ಹಲೋ.
ಹಲೋ.
ಹ್ಮ್.
ಮಾತಾಡಿದ್ರಾ ಅವ್ರ ಹತ್ರ?
ಮಾತಾಡ್ತೀನಿ, ಫೋನ್ ಮಾಡಿರಲ್ಲ.
ಹಾಂ ಹಾಂ, ಮಾಡಿಕೊಡಿ ಇವಾಗ. ಮನೆ ಆದರೆ ಅಷ್ಟು ಕಮ್ಮಿಗೆ ಸಿಗಲ್ಲ, ಅಷ್ಟು ಇದ್ರ ಏರಿಯಾದಲ್ಲಿ.
ದುಡ್ಡು ಬೇಡ, ದುಡ್ಡು ಬೇಡವಾ?
ದುಡ್ಡು ಬೇಡವಾ ಅಂದರೆ ಏನು ಮನೆ ಇಲ್ದಂಗೆ ಇರೋಕ್ಕಾಗುತ್ತಾ ಹಂಗಂತ?
ಅಲ್ಲ, ಅದೇ ಏನ್ ಮಾಡ್ಬೇಕು ಅದೀಗ?
ದುಡ್ಡು ಬೇಡವಾ ಅಂದರೆ ನಿಮಗೆ ದುಡ್ಡು ಇಲ್ವಾ ಬದುಕಕ್ಕೆ ಮತ್ತೆ?
ಏನ್ ಮಾತಾಡ್ತಾ ಇದೀ ನೀನು ಅಲ್ಲಿ?
ನಾನು ಮಾತಾಡ್ತಾ ಇರೋದು ಮನೆ ಬೇಕು ಅಂತ.
ಆ, ಮನೆ ಬೇಕು ಅಂತಂದ್ರೆ ನೀನು ಅದಕ್ಕೆ ಎಪ್ಪತ್ತು ದುಡ್ಡು ಬೇಕು ಬೇಡವಾ ಅಂತ ಹೇಳ್ತಾ ಇರೋದು.
ಇವಾಗ ಎಂಟು ತಿಂಗಳು ವೇಸ್ಟ್ ಮಾಡಿದ್ಯಲ್ಲ, ದುಡ್ಡು ಬೇಡವಾ ಅಂತ ಹೇಳಿದ್ರೆ.
ತಿರ್ಗಾ ಅದೇ ಮಾತಾಡ್ತೀರ ನೀನು. ದುಡ್ಡು ಬೇಕು ಅಂತಂದ್ರೆ ದುಡ್ಡು ಹತ್ರ ದುಡ್ಡು ಬೇಕಂತ ಕೇಳ್ತಾ ಇರೋದು.
ನನಗೆ ದುಡ್ಡು ಬೇಡ, ಮನೆ ಕೊಡ್ಸಪ್ಪ ನೀನು.
ಹ್ಮ್, ಅಷ್ಟೊತ್ತರ ಮತ್ತೆ ದುಡ್ಡು ಯಾರು ಎಲ್ಲ ಹಂಚೋದು ದುಡ್ಡ?
ಎಲ್ಲೋಂತೆ ನೀನು ಕೊಡೋದನ್ನ ಕೊಡು.
ಏನ್ ಕೊಡೋದ್ನ ಕೊಡು.
ನೀನು ಮನೆನೂ ಮಾಡ್ಕೊಳ್ಳಲ್ಲ, ದುಡ್ಡು ಕೊಡಲ್ಲ ಅಂದರೆ ಹೆಂಗೆ ಬಂದ್ಬಿಡ್ತೈತೆ ಇಲ್ಲಿ ಜೀವನ?
ಅದೇ ಹೇಳ್ತಾ ಇರೋದು ನೀನು. ಆ, ಹೇಳ್ತಾರಲ್ಲ, ಆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು.
ಹಾಲ್ ಹಾಸಿಗೆ ಇದ್ದಷ್ಟು ಕಾಲು ಚಾಚಕ್ಕೆ ಇಲ್ಲಿ ಮನೆ ಎಲ್ಲಿ ಸಿಕ್ಬಿಡುತ್ತೆ ನೀನು ಕೊಡೋ ದುಡ್ಡಿಗೆ?
ನೀ ಸಿಕ್ಬಿಡುದು ಅಂತಂದ್ರೆ ಮತ್ತೆ ಸಿಕ್ಕಿಲ್ಲ ಅಂತಂದ್ರೆ ಸಿಗೋ ರೀತಿ ಹುಡುಕ್ಬೇಕು.
ಏನು?
ಸಿಗಕ್ಕೆ ಹುಡುಕ್ಬೇಕು.
ಸಿಗೋ ಕಡೆ ಹುಡುಕಿಲ್ವ ನಾನು? ನಾಲ್ಕು ತಿಂಗಳಿಂದ ಎಷ್ಟು ಖರ್ಚು ಮಾಡ್ಕೊಂಡು ಹುಡುಕಿದ್ದೀನಿ ಅಂತ ನಿನ್ಗೆ ಗೊತ್ತಾ?
ಈಗ ಆ ದುಡ್ಡಿಗೆ ಸಿಕ್ಬೇಕು, ಆ ದುಡ್ಡಿಗೆ ದುಡ್ಡು ಬೇಕಲ್ಲವ.
ಅಪ್ಪ, ಇಲ್ಲಿ ತರ್ಟಿ ಫಾರ್ಟಿ ಸೈಟು ಮನೆ ಕಟ್ಟಿರೋ ಮನೆ ನಿನಗೆ ಎಪ್ಪತ್ತು ಲಕ್ಷಕ್ಕೆ ಯಾವನು ಕೊಡಲ್ಲ.
ತಿರ್ಗಾ ಅದೇ ಮಾತಾಡ್ತಿದ್ರ ನೀನು. ನಮ್ ಬಜೆಟ್ ದುಡ್ಡು,
ಕೇಳಿಸ್ಕೊ ಫಸ್ಟು. ಒಂದು ಕ್ರೋರ್ ಮೇಲೆ ಹೋಗುತ್ತೆ ಎಲ್ಲ ಕಡೆ, ತರ್ಟಿ ಫಾರ್ಟಿ ಸಿಗೋದೇ ಇಲ್ಲ.
ನಮ್ ಬಜೆಟ್ಗೆ ಹುಡುಕ್ಬೇಕು ಅಂತ ಹೇಳ್ತಾ ಇದೀನಿ ನಾನು.
ನಿಮ್ಮ ಬಜೆಟಲ್ಲಿ ನಿನ್ನ ಜೀವನ ಪೂರ್ತಿ ಹುಡುಕರು ಸಿಗಲ್ಲ. ನಿನ್ನ ಐವತ್ತು ಲಕ್ಷಕ್ಕೆ ಯಾವ ನನ್ನ ಮಗ ಸೈಟು ಮತ್ತು ಮನೆ ಕೊಡ್ತಾನೆ?
ಅದಕ್ಕೇನ್ ಮಾಡ್ಬೇಕು?
ಏನು ಮಾಡಬೇಕು ಅಂದರೆ ಏನು ಹಿಂಗೆ ಇರಬೇಕಾ?
ಅಲ್ಲ, ಏನ್ ಮಾಡ್ಬೇಕು ಅಂತ?
ತಕ್ಕೊಡು.
ಈ ಈ ಪ್ರಪಂಚದ ಮೇಲೆ ಇಲ್ವೇ ಇಲ್ವ ಹಂಗಾರೆ ಯಾವ್ದು?
ಏ ಇರೋದು ನಂಗೆ ಬೇಡ, ನನಗೆ ತಕ್ಕೊಡು. ನೀನೇನೋ ಆರಾಮಾಗಿದ್ಯಾ, ನನಗೆ ಬೇಕಾಗಿರೋದು
ಹಾ ಹಾ ಹಾ.
ಮನೆ ತಕ್ಕೊಡು ಅಂತ ಕೇಳ್ತಾ ಇರೋದು ನಾನು.
ಹ್ಮ್.
ನಿನ್ನ ಕತೆ ಪುರಾಣ ಮಾಡ್ಕೊಂಡು ಎರಡು ವರ್ಷ ಹಿಂಗೆ ತಳ್ಕೊಂಡೋಗಿದ್ಯಾ ನನಗೆ. ನಾನು ಇಲ್ಲಿ ಮನೆ ಖಾಲಿ ಮಾಡಿಸ್ತಾರೆ ನನಗೆ ಇವಾಗ, ನೀನು ತಕ್ಕೊಡ್ಬೇಕು.
ಹಾ.
ಏನು ಹ್ಞೂ ಅಂತ ಏನು ಕತೆ ಹೇಳ್ತಾ ಇದ್ದೀನಿ ನಾನು?
ಅದು ನೀ ಹೇಳಿದ ತಕ್ಷಣ ದುಡ್ಡು ಹಂಚ್ಬೇಕಲ್ವಾ, ಅದಕ್ಕೆ ಹೇಳ್ತಾ ಇರೋದು.
ಹೇಳಿದ ತಕ್ಷಣ ಬೇಡಪ್ಪ, ಇನ್ನು ನೀನು ತಗೋ ಅಲ್ಲಿ, ನೀನು ಬ ತಕ್ಕೊಡು. ಏನು ಹೇಳಿದ ತಕ್ಷಣ ಏನು ಹೇಳಿಲ್ಲ ನಾನು. ಎಂಟು ತಿಂಗಳಾಗೈತೆ ನಿನಗೆ ನ್ಯಾಯ ಮಾಡಿಸಿ, ನಿನಗೆ ಎಂಟು ತಿಂಗಳಾಗೈತೆ ನ್ಯಾಯ ಮಾಡಿಸಿ.
ಎಲ್ಲಿ ತಗೊಂಬರ್ಬೇಕು? ಎಲ್ಲಿ ತಗೊಂಬರ್ಬೇಕು ಅಂದೆ?
ತಕ್ಷಣಕ್ಕಲ್ಲ. ಏನು
ಎಲ್ಲಿ ತಗೊಂಬರ್ಬೇಕು?
ಎಲ್ಲಿ ತಗೊಬತ್ತೆ? ದುಡಿತಾ ಇಲ್ವಾ ನೀನೇನು? ಕೈ ಕಾಲು ಇಲ್ದೋನ ನೀನು?
ಟೈಮ್ ಮುಂದ್ಕೋಗ್ಬಿಟ್ಟದೆ ಆಯ್ತು. ಟೈಮ್ ಇಲ್ದಲೆ ಎಲ್ಲ ಟೈಮ್ ಹೇಳಿದ ತಕ್ಷಣ ಯಾವ್ದು ಆಗಲ್ಲ.
ಅಪ್ಪ ತಂದೆ, ನಿನ್ನ ಹತ್ರ ಬೇಕಾಗಿದ್ದೆಲ್ಲ ಮಾಡಕ್ಕೆ ದುಡ್ಡಿರ್ತದೆ, ಮನೆ ತಕ್ಕೊಡಕ್ಕೆ ದುಡ್ಡಿರಲ್ವಾ?
ಹ್ಮ್ ಹ್ಮ್. ಹಾ ಹಾ ಹಾ.
ಹೇಳೊಂದು ಸ್ವಲ್ಪ. ಒಳ್ಳೆ ಒಳ್ಳೆ ಎಲೆಕ್ಟ್ರಿಕ್ ಕಾರ್ ತಗೊಳಕ್ಕೆ, ಬೈಕ್ ತಗೊಳಕ್ಕೆ ನಿನ್ನ ಹತ್ರ ದುಡ್ಡಿರ್ತದೆ.
ನಮ್ಮ ಮನೆ.
ಅಲ್ಲಿ ಇಪ್ಪತ್ತೆಂಟು ಲಕ್ಷ ಖರ್ಚು ಮಾಡಿ ಊರಲ್ಲಿ ಶೆಡ್ ಮಾಡೋಕ್ಕೆ ದುಡ್ಡಿರ್ತದೆ ನಿನಗೆ, ಶೋಕಿ ಮಾಡೋಕ್ಕೆ ದುಡ್ಡಿರ್ತದೆ, ಬೇರೆಯವ್ರು ಕೊಡೋಕೆ ದುಡ್ಡಿರ್ತದೆ.
ಹಾ. ಎಷ್ಟ್ ಮಾಡಕ್ಕೆ? ಎಷ್ಟ್ ಮಾಡಿ ಎಷ್ಟ್ ಮಾಡಕ್ಕೆ?
ನನಗೆ ಮನೆ ಮಾಡ್ಕೊಡಕ್ಕೆ ಆಗಲ್ವಾ?
ಎಷ್ಟ್ ಮಾಡಕ್ ದುಡಿತದೆ?
ನನಗೆ ಮನೆ ಮಾಡ್ಕೊಡಕ್ಕೆ ಆಗಲ್ವಾ ಅಂತ ಕೇಳ್ತಾ ಇರೋದು ನಾನು.
ಅಲ್ಲ, ನೀನ್ ಮಾಡ್ಕೊಡಕ್ಕೆ ಎಷ್ಟೈತೆ ಅಷ್ಟು.
ಏ ಒಂದು ರೂಪಾಯಿ ಕೊಡ್ತಾ ಇಲ್ಲ ನೀನು. ಆರು ವರ್ಷದ ಮೇಲೆ ಆಯಿತು ನೀನು ಯಾವಳಿಗೆ ಇಕ್ತಾ ಇದೆಯೋ?
ಆರು ವರ್ಷದ ಮೇಲೆ ಆಯ್ತಲ್ಲ, ಒಂದು ರೂಪಾಯಿ ಕೊಟ್ಟಿಲ್ವಲ್ಲ, ಹೆಂಗೆ ಬದುಕ್ಬೇಕು ನಾನು?
ಹ್ಮ್.
ಬೇರೆಯವ್ರಿಗೆಲ್ಲ ಕೊಡಕ್ಕೆ ಗೊತ್ತಾ ನಿನಗೆ?
ಅದಕ್ಕೆ ಈಗ
ನೀನು ಶೋಕಿ ಮಾಡ್ಕೊಂಡು ಬದುಕಕ್ಕೆ ಗೊತ್ತಾ? ಮನೆ ಕೊಡು ನೀನು. ನಿನ್ನ ಕೈಲಿ ನಾನು ಏನು ದುಡ್ಡು ಇಸ್ಕೊಂಡು ಇಲ್ಲಿ ಎಲ್ಲೂ ಎತ್ಕೊಂಡು ಎಲ್ಗೂ ಓಡೋಗಲ್ಲ ನಾನು. ನನ್ಗೆ ಇರಕ್ಕೆ ಮನೆ ಬೇಕು, ಇಲ್ಲಿ ಬಾಡಿಗೆ ಕಟ್ಕೊಂಡು ಬದುಕಕ್ಕಾಯ್ತಲ್ಲ. ನಾನು ಬ ಕಷ್ಟಪಡ್ತಾ ಇರೋಳು, ಬಿಸಿಲು ಅಂದೇ ದುಡಿತಾ ಇರೋಳು ನಾನು. ನಾನು ಒಂದೊಂದು ರೂಪಾಯಿ ಬ ಬದುಕಕ್ಕೂ ಕಷ್ಟಪಡ್ತಾ ಇದ್ದೀನಿ, ನಿನ್ನಂಗೆ ಶೋಕಿ ಮಾಡ್ಕೊಂಡು ತಿರ್ಗ್ತಿಲ್ಲ ನಾನು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್.
ನನಗೆ ಮನೆ ಮಾಡಿಕೊಡು ನೀನು. ನೀನೇನು ಎಲ್ಲ ಕತೆ ಹೇಳ್ತೀಯ ಮನೆ ನೋಡಾದ್ಮೇಲೆ? ಇಷ್ಟು ತಿಂಗಳು ಹುಡ್ಕಿದ್ದೀನಿ ಎಲ್ಲ ಕಡೆ, ಫೈನಲ್ಗೆ ಹೋದಾಗೆ ಒಂದು ಕತೆ ತೆಗಿತೀಯ ನೀನು. ಏನು ನಿಮ್ಮ ನಿಮ್ಮ ತಾತ ಬಂದು ಹುಡುಕ್ತಾನ?
ಆ ಮನೆ ನೋಡಿದ್ಮೇಲೆ
ನಾನು ವೀಲ್ ಚೇರಲ್ಲಿ ಹುಡು ಕಷ್ಟಪಟ್ಕೊಂಡು ಮನೆ ಹುಡ್ಕೋದು, ನಿನ್ಗೇನು ನೋವಾಗಿ ಕೂತ್ಕೊಂಡು ಎ ಸಿ ಕಾರಲ್ಲಿ ಓಡಾಡ್ಕೊಂಡು ಇರ್ತೀಯ ನೀನು? ನಾನು ಕಷ್ಟಪಟ್ಕೊಂಡು ಮನೆ ಹುಡುಕಿ ಬಾಡಿಗೆಗೆ ಹುಡುಕಿ ಎಲ್ಲ ನಾಯಿ ಅಲ್ದಂಗೆ ಅಲಿತೀನಿ, ಊಟ ಇಲ್ದಂಗೆ ನೀರು ಇಲ್ದಂಗೆ ಮೆಟ್ರೋ ಖರ್ಚು ಮಾಡ್ಕೊಂಡು ಐದು ಸಾವಿರ ರೂಪಾಯಿ ಮೇಲೆ ಖರ್ಚಾಗತ್ತೆ ನಂಗೆ ಮನೆ ಹುಡ್ಕಕ್ಕೆ. ನೀನು ಕೊಡ್ತೀನ ಬಂದಿಲ್ಲಿ? ಮಾತಾಡ್ತೀಯ? ಕೊನೆಗೆ ಮನೆ ಹುಡ್ಕಾದ್ಮೇಲೆ ಬರ್ತಾನೆ ಮೂಲೆಗೆ ಇಕ್ಕಕ್ಕೆ. ಅವತ್ತಿಂದ ಎಂಟು ತಿಂಗಳಿಂದ ಹಿಂಗೆ ಓಡಾಡ್ಸ್ಕೊಂಡು ಬಂದವನೆ. ಮನೆ ಮಾಡ್ಕೊಡ್ತೇ ಇಲ್ವಾ ಹೇಳು? ಕೊನೆದಾಗ ಮನೆ ಹುಡ್ಕಾದ್ಮೇಲೆ ಹೇಳು ನಿನ್ ಕತೆ ಪುರಾಣನ. ಹುಡುಕ್ಬಿಡು ಹುಡ್ಕ್ಬಿಡು ಅಂದ್ರೆ ನನ್ನ ಬಜೆಟ್ ಇಲ್ಲಿ ಇಲ್ಲ ಅಂದ್ರೆ ಐವತ್ತು ಲಕ್ಷಕ್ಕೆ ಯಾವನ್ ಕೊಡ್ತಾನೆ? ತರ್ಟಿ ಫಾರ್ಟಿ ಸೈಟ್ ಕೊಟ್ಬಿಟ್ಟು ಮನೆ ಕೊಡ್ತಾನ ನಿನಗೆ? ನಿನ್ಗೆ ಗೊತ್ತು ತಾನೆ ಎಷ್ಟೆಲ್ಲ ಬ ವ್ಯವಹಾರ ಮಾಡೋ ನಿನ್ಗೆ ಗೊತ್ತಿಲ್ವಾ? ಯಾವ ಯಾವ ದುಡ್ಡಿಗೆ ಯಾವ ಮನೆ ಬರುತ್ತೆ ಅಂತ ಗೊತ್ತಿಲ್ವಾ ನಿನಗೆ? ಇಷ್ಟೆಲ್ಲ ವ್ಯವಹಾರ ಗೊತ್ತಿದ್ದು ಮಾತಾಡ್ತೀಯಾ? ಎಷ್ಟು ಅಯ್ಯೋ ಅನ್ಸ್ತೀಯ ನನ್ನ? ಸಾಯಿಸ್ಬಿಡತ್ತಾಗೆ ದೂರ ಇದ್ಕೊಂಡು ನಿನಗೆ ಚುಚ್ಚು ಚುಚ್ಚು ಸಾಯಿಸ್ಬೇಕಲ್ಲ ಅಂತ ಹಿಂಗೆ ನೀನು ನಾಟಕ ಮಾಡ್ಕೊಂಡು ಸಾಯಿಸ್ತಾ ಇದ್ದೀನಿ ನನ್ನ. ಒಂದೇ ಸಾರಿ ಏನಾರು ಮಾಡಿ ಸಾಯಿಸೋತ್ತಾಗ ನಿನ್ನಿಂದನೇ ಏನಾರು ಮಾಡ್ಕೊಂಡು ಸಾಯ್ತೀನಿ ನಾನು, ಬರ್ದಿಕ್ಕೆ ಸಾಯ್ತೀನಿ ಒಟ್ಟಲ್ಲಿ.
ಏನ್ ತಿಂಡಿ?
ಒಂದು ಮನೆ ಕೊಡೋಕ್ಕಾಗಲ್ಲ ನಿನ್ನ ಕೈಯಲ್ಲಿ, ಒಂದು ರೂಪಾಯಿ ವ್ಯವಹಾರ ಇಲ್ಲ. ಆರು ವರ್ಷ ಆಯ್ತು, ಏನಾರು ಒಂದು ರೂಪಾಯಿ ನೋಡ್ತೀಯ ನೀನು? ಒಂದು ಎಲ್ತ್ ಕಷ್ಟ ಆದರೆ ಏನಾದ್ರು ಆದರೆ ಬಂದು ಹಾಸ್ಪಿಟ್ಲಿಗೆ ಸೇರ್ಕೊಂಡ್ರೆ ಎಷ್ಟು ಕಷ್ಟ ಪಡ್ತೀನಿ ಅಂತ ನನಗೆ ಗೊತ್ತದೆ. ಯಾವನ್ ಕೊಡ್ತಾನೆ ಇಲ್ಲಿ? ಯಾವ ಗಂಡ್ಸವನ್ ಇಲ್ಲಿ ಕೊಡೋಕ್ಕೆ? ನಾನು ಬದುಕ್ತಾ ಇರೋಳು, ನಾನು ದುಡಿತಾ ಇರೋಳು, ಒಂದೊಂದು ರೂಪಾಯಿನ ಎಷ್ಟು ಕಷ್ಟಪಟ್ಟು ದುಡಿತೀನಿ. ಸೊಂಟ ಮುರ್ಕೊಂಡಿದ್ರು ವೀಲ್ ಚೇರಲ್ಲಿ ಕೂರಿಸ್ಬಿಟ್ಟೆ ತಗೊಬಂದು ಸೊಂಟ ಮುರಿದು. ಇವತ್ತು ಹೆಂಗೋ ಕಷ್ಟಪಟ್ಕೊಂಡು ಬದುಕ್ತಾ ಇದ್ದೀನಿ. ಒಂದು ಮನೆ ಮಾಡ್ಕೊಡಂತ ಎಷ್ಟು ದಿನ ಅಂತ ಬೇಡ ನಿನ್ನ ಹತ್ರ?
ಹ್ಮ್.
ಎಷ್ಟು ದಿನ ಬೇಡಬೇಕು ನಿನ್ನ ಹತ್ರ ಹೇಳು?
ಮಾತಾಡು.
ಎಂಟು ತಿಂಗಳಾಯ್ತು ನ್ಯಾಯ ಮಾಡಿಸಿ ನಿನ್ನ ಜಯರಾಜ್ ಅವ್ರ ಹತ್ರ. ಇಲ್ಲಿವರೆಗೂ ಆಟ ಆಡ್ಸ್ಕಡೆ ಬಂದಿದ್ಯಾ, ಒಂದು ರೂಪಾಯಿ ಬಿಚ್ಚಲ್ಲ. ಬೇರೆಯವ್ರಿಗಾದ್ರೆ ಬಿಚ್ತೀಯಲ್ಲ, ಯಾಕೆ?
ನ್ಯಾಯ ಮಾಡ್ಕೊಂಡ್ ಬಂದು ನ್ಯಾಯ ಪ್ರಕಾರ ಇರ್ಬೇಕು.
ನೀನ್ ನ್ಯಾಯದ ಪ್ರಕಾರ ಬೇಡ. ನೀನ್ ಕಟ್ಕೊಂಡಿರೋ ಮಗು ಹುಟ್ಸಿರೋ ನೀನು, ಹೋಗಿ ರೋಡಲ್ಲಿ ಬೀಳ್ಸಿಸಿ ನನ್ನ ಸೊಂಟ ಮುರಿದಿರೋ ನೀನು, ನೀನು ಒಂದು ವ್ಯವಹಾರ ಮಾಡಿ ಮುಗಿಸ್ಬೇಕು. ಕಂಡೋರ್ ಮೂರನೇವ್ರ ಹತ್ರ ಹೋಗ್ಬಿಟ್ಟು ನಾನು ನ್ಯಾಯ ಮಾಡಿಸ್ಬೇಕು.
ಈ
ನಿನ್ಗೇನು ಮಾನವೀಯತೆ ಇಲ್ವಾ? ನಿನ್ ಮನುಷ್ಯ ಅಲ್ವಾ? ನಿನ್ಗೆ ಅಕ್ಕ ತಂಗಿ ಇದ್ದಿದ್ರೆ ಅವ್ರ ಜೀವನ ಹಿಂಗಾಗಿದ್ರೆ ಹಿಂಗೆ ಮಾಡ್ತಿದ್ದ ನೀನು?
ಈ ಬ್ಲಾಕ್ ಮೇಲ್
ಉದ್ಧಾರ ಮಾಡ್ತಿರ್ಲಿವ ನೀನು?
ಈ ಬ್ಲಾಕ್ ಮೇಲ್ ಮಾಡ್ಕೊಂಡು ಈ ಬ್ಲಾಕ್ ಮೇಲ್ ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ ನಿಂಗೆ.
ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ, ಜೀವನ ಉದ್ಧಾರ ಮಾಡ್ತಿರ್ಲಿವ? ಯಾವಳೋ ಚೆನ್ನಾಗಿರೋಳ್ಗೆ ಹೋಗಿ ಮದುವೆ ಮಾಡ್ಕೊಡ್ತೀಯ, ಯಾವಳಿಗೋ ಮಕ್ಳಿಗೆ ಫೀಸ್ ಕಟ್ತೀಯ, ಎಲ್ಲ ಮಾಡ್ತೀಯ. ನನ್ನ ಕಾಲು ಇಲ್ದೋಳು ನಾಲ್ಕು ವರ್ಷ ನಿನ್ನ ಸಂಸಾರ ನೋಡ್ಕೊಂಡು, ನಿನ್ನ ಮಗು ನೋಡ್ಕೊಂಡು ನಿನ್ನ ಸಂಸಾರ ನಿಬಿ ನಿಭಾಯಿಸ್ತೋಳು. ನನಗೆ ಒಂದು ರೂಪಾಯಿ ಮಾಡೋಕ್ಕೆ ನಿಂಗೆ ಯೋಗ್ಯತೆ ಇಲ್ವಲ್ಲ? ಇಷ್ಟು ದ್ವೇಷ ಸಾಧಿಸ್ತೀಯಲ್ಲ, ನೀನೇನು ಮನುಷ್ಯನಾ?
ಯಾರಿಗೆ?
ನೀನು ತಾಲಿ ಕಟ್ಟಿರೋನಾ? ನೀನು ಮನುಷ್ಯನ? ಹೋಗ್ಲಿ, ನಿನ್ಗೆ ಮನುಷ್ಯತ್ವ ಆಯ್ತಾ?
ನನಗೆ. ಯಾರ ಮೇಲೆ ದ್ವೇಷ ಇಲ್ಲ. ನಾ-
ಇದ್ದಿದ್ರೆ ನನ್ನ ಈ ಪರಿಸ್ಥಿತಿಲಿ ಬೀದಿ ಬೀದಿ ಅಲ್ಕೊಂಡು ಬಿಸಿಲನ್ನಲ್ಲ ರಾತ್ರಿ ಅನ್ನಲ್ಲ ಎಷ್ಟು ಕಷ್ಟಪಡ್ತೀನಿ. ನನ್ನ ಕಷ್ಟ ಕಣ್ಣಿಂದ ನೋಡಿರೋ ಇಷ್ಟೊಂದು ನೋವು ಕೊಡ್ತೀಯಲ್ಲ ನೀನು, ಮನುಷ್ಯತ್ವ ಆಯ್ತಾ ನಿನಗೆ?
ಅಲ್ಲ,
ಒಂದ್ಸಾರಿ ಯೋಚನೆ ಮಾಡು, ತಾಲಿ ಕಟ್ಟಿರೋ ನೀನು ಮನುಷ್ಯತ್ವ ಆಯ್ತಾ?
ದ್ವೇಷ ಇರೋದು ನನಗಲ್ಲ, ನಿನ್ಗೆ.
ನನಗೇನು ದ್ವೇಷ ಇಲ್ಲ, ಸ್ವಾಭಿಮಾನಿಯಾಗಿ ಬದುಕ್ತಾ ಇದ್ದೀನಿ. ನೀವು ಅಂದು ಆಡಿ ಹಾಸ್ಪಿಟ್ಲಲ್ಲಿ ಬಿಟ್ಟೋಗಿದ್ಕೆ ನೋಡಪ್ಪ ಇಲ್ಲಿ, ನೀನು ಅಂದು ಆಡಿ ಹಾಸ್ಪಿಟ್ಲಲ್ಲಿ ಬಿಟ್ಟೋಗಿದ್ಕೆ ನಾನು ಇವತ್ತು ನಿನ್ನ ಮನೆ ಬಾಗಿಲಿಗೆ ಬರಬಾರ್ದು ಅಂತ ಹೇಳಿ ಧೈರ್ಯವಾಗಿ ಬದುಕ್ತಾ ಇದ್ದೀನಿ.
ನಿನಗೆ ದ್ವೇಷ ಇಲ್ಲ ಅಂದ್ರೆ ಈ ಪರಿಸ್ಥಿತಿ ಈ ಪರಿಸ್ಥಿತಿ
ಸಾಯಕ್ಕಾಗಲ್ಲ ಅಂತ ಗೊತ್ತು ನನಗೆ, ಸಾಯೋವರೆಗಾದ್ರು ಬದುಕ್ತೀನಿ ಅಂತ ಧೈರ್ಯವಾಗಿ ಬದುಕ್ತಾ ಇದ್ದೀನಿ.
ಈಗ ನೀನ್ ಅನ್ಕೊಂಡ್ ನೀನ್ ಅನ್ಕೊಂಡಿದ್ದೆಲ್ಲ
ನಿನ್ ಥರ ಶೋಕಿ ಮಾಡ್ಕೊಂಡು ಅವ್ರಿವ್ರು ದುಡ್ಡು ಕೊಟ್ಕೊಂಡು ಅವಳ ಅವಳಿಗೆ ಇವಳಿಗೆ ಎಲ್ಲ ಕಂತ್ ಕಂತೆ ದುಡ್ಕೊಂಡು ಕೊಟ್ಕೊಂಡೆಲ್ಲ ಬದುಕಕ್ಕೆ ಅಷ್ಟು ಕೆಪಾಸಿಟಿ ನಂಗಿಲ್ಲಪ್ಪ.
ನಿನ್ ಕೈ ಪಡ್ಕೊಳಕ್ಕಾಗ,
ನನಗೆ ಮನೆ ಮಾಡ್ಕೊಡ್ತೀಯಾ ಇಲ್ವಾ ಕೊನೆಯದಾಗಿ ಹೇಳು.
ನಿನ್ ಕೈಲಿ ಅದನ್ನ ಪಡ್ಕೊಳ ಶಕ್ತಿ ನಿಂಗಿಲ್ಲ. ನಿನ್ ಕೈ ಪಡ್ಕೊಂಡು ಹೇಳ್ತೈತೆ ನನಗೆ.
ಏ ನಿನ್ನ ಹತ್ರ ಬೇಡ್ಕೊಂಡು ಏನು ಕಾಲು ಬೀಳ್ತಾರ ಬಂದು? ನನ್ನ ಜೀವನ ಹಾಳು ಮಾಡಿರೋದು ನೀನು, ನೀನು ಕೊಡ್ಬೇಕಾಗಿರೋದು.
ತಪ್ಪೇನಾಗುತ್ತೆ ಬಿದ್ರೆ?
ಆ
ಬಿದ್ದು ಬಿದ್ರೆ ತಪ್ಪೇನಾಗುತ್ತೆ?
ನಿನ್ನ ಕಾಲಿಗೆ ಬೀಳಕ್ಕೆ ನೀನೇನು ಇವನಲ್ಲ, ಅವಳು ಇವಳ ಹತ್ರ ಹೋಗಿ ಮಲಗ್ದವನ ಹತ್ರ ನನ್ನ ಕಾಲಿಗೆ ಬೀಳಕ್ಕೆ ರೆಡಿ ಇಲ್ಲ. ನನ್ನ ಏನಿದೆ ನನ್ನ ಅಧಿಕಾರ ಏನೈತೆ ನೀನು ಕೊಡಬೇಕು, ನನ್ನ ಹಕ್ಕೇನೈತೆ ನಿನ್ನ ಕಾಲಿಗೆ ಯಾಕೆ ಬೀಳ್ಬೇಕು ನಾನು?
ನೀನು ನನ್ನ ನೀನು ನನ್ನ ವೈ ನೀನು ನನ್ನ ವೈಯಕ್ತಿಕ ವಿಚಾರ.
ಕಾಲಿಗೆ ಬೀಳೋಷ್ಟು ಉಳಿಸ್ಕೊಂಡಿದ್ದೆ ನೀನು, ಹಾಸ್ಪಿಟ್ಲಲ್ಲಿ ಬಿಟ್ಟೋದೋ ನೀನು, ನಿನ್ನ ಹತ್ರ ಕಾಲಿಗೆ ಬೀಳ್ಸ್ಕೊಳ್ಳೋಷ್ಟು ಉಳಿಸ್ಕೊಂಡಿಲ್ಲ ನೀನು. ಜೊತೆಲಿದ್ದಾಗ ಪ್ರೀತಿನ ಮಾತಾಡ್ಸಿಲ್ಲ, ಹೆಂಡ್ತಿ ಅಂತ ನೋಡಿಲ್ಲ, ಯಾವಳ ಯಾವಳ ಬೈದ್ರು ಅವಳ ಮುಂದೆ ಅವಳಿಗೆ ಸಪೋರ್ಟ್ ಮಾಡಿರೋ ನೀನು. ನಿನ್ನ ಕಾಲಿಗೆ ಬೀಳಕ್ಕೆ ನನಗೇನು ತಲೆ ಕೆಟ್ಟೈತಾ?
ಏ ಸಂಸಾರ ಸಾವಿರ ಬತ್ತ ಬಿಡಲಿ.
ಏ ನಿನ್ ಸಂಸಾರ ಸಾವಿರ ಬಂದಿಲ್ಲ, ಸಾವಿರ ಜನದ ಹತ್ರ ಹೋಗಿದ್ಯಾ ನೀನು, ನಿನ್ನ ಹತ್ರ ಯಾಕೆ ಬಾಳ್ಬೇಕು ನಾನು?
ಅಯ್ಯ, ನೀನು ನೀನ್ ನ್ಯಾಯ ಕಮ್ಮಿ ಮಾಡು ಫಸ್ಟು.
ಆಹಾ, ನಿನ್ನ ಹತ್ರ ನಾನು ಯಾಕೆ ಬದುಕಬೇಕು ಅಂತ ಒಂದು ರೀಸನ್ ಹೇಳು, ಗೊತ್ತಾಯ್ತಾ?
ಬಿಡು ಹೋಲಿ, ಬೇಡ.
ನೀನು ಇವಾಗ ಮನೆ ಮಾಡ್ಕೊಡ್ತೇ ಇಲ್ವಾ ಲಾಸ್ಟಾಗಿ ಹೇಳು.
ತಗ್ಗಿ ಬಗ್ಗಿ ತಗ್ಗಿ ಬಗ್ಗಿ ಬಾಳಿಲ್ಲ ಅಂದ್ರೆ ಬಿಡು, ಬಿಟ್ಟಾಕು.
ಏ ನೀನು ತಗ್ಗಿ ಬಗ್ಗಿ ಬಾಳ ಬೇಡಪ್ಪ, ನೀನು ಆಸ್ಪತ್ರೆ ಸಾಯ್ಲಿ ಅಂತ ಬಿಟ್ಟೋದಂಗೆ ನಾನು ತಗ್ಗಿ ಬಗ್ಗಿ ಬಾಳಕ್ಕೆ ಬರೋಕ್ಕೆ ನಿನ್ನ ಸಾವತಿ ಸಾವತಿ ದಿನ ಇಟ್ಕೊಂಡಿರೋ ಮನೆಗೆ ಬರೋಕ್ಕೆ ನಾನು ರೆಡಿ ಇಲ್ಲ, ಗೊತ್ತಾಯ್ತಾ?
ಹ್ಮ್.
ನೀನು ಮನೆ ಮಾಡ್ಕೊಡ್ತೇ ಇಲ್ವಾ ಕೊನೆದಾಗಿ ಹೇಳು.
ನನ್ ಕೈಲಿ ನನ್ನ ಹತ್ರ ಬಜೆಟ್ ಮೀರಿ ನಾನು ಯಾವುದೇ ಕಾರಣಕ್ಕೂ ಕಾರ್ಯ.
ನೀನು ಬಜೆಟ್ ಮೀರಿ ಮಾಡ್ಕೊಡ್ಬೇಕು, ನನ್ನ ಜೀವನ ಹಾಳು ಮಾಡಿರೋದಕ್ಕೆ ನೀನು ಮಾಡ್ಕೊಡ್ಬೇಕು. ಯಾಕಂದ್ರೆ ನನ್ನ ಕೈಗೆ ನಿಂಗೆ ದುಡ್ಡು ಕೊಡ್ತಿಲ್ಲ, ಮನೆ ಮಾತ್ರ ಕೊಡಿಸ್ತಾ ಇದೆಯಾ, ಬಾಡಿಗೆ ಕಟ್ತೇ ಇರೋ ಇರಂಗೆ ಮನೆ ಕೊಡ್ಸ್ಕ ಕೊಡಿಸ್ತಾ ಇದೆಯಾ. ನನಗೂ ನನ್ನ ಮಗನಿಗೆ ಬದುಕಳಕ್ಕೆ ಒಂದು ಮನೆ ಮಾಡ್ಕೊಡು ಅಂತ ಕೇಳ್ತಾ ಇದ್ದೀನಿ, ಮಾಡ್ಕೊಡ್ತೀಯ ಇಲ್ವಾ ಕೊನೆದಾಗಿ ಹೇಳು.
ಆಯ್ತು, ಅಲ್ಲಿ ಮಗ ಅಲ್ಲಿ ಮಾಡ್ಕೊಟ್ಬಿಟ್ಟು ಮಗನೇ ಮಾಡ್ತೀಯ?
ಮಗ ನನ್ನ ಹತ್ರ ಇರ್ತಾನೆ, ನಾನು ಸಾಕ್ಬೇಕಾಗಿರೋದು ನನ್ಗೆ ಗೊತ್ತದೆ.
ಆ, ಅಲ್ಲಿಂದ ಅಲ್ಲಿಂದ ಏನ್ ಮಾಡ್ತೀಯ?
ನೀನು ಯಾವಳ ಹತ್ರ ಬಿಟ್ಟು ಬಿಟ್ಟು ಸಾಕಿಸ್ತಾ ಇದೆಯಾ, ಅವಳು ಅವನು ಸರಿಯಾಗಿ ಬುದ್ಧಿ ಕಲಿತಿಲ್ಲ.
ಅಲ್ಲಿಂದ ಎಲ್ಲಿ- ಅಲ್ಲಿಂದ ಅಲ್ಲಿಂದ ಎಲ್ಲಿ ಕಳಿಸ್ತೀಯ?
ಯಾವಳ ಇಟ್ಕೊಂಡಿರೋಳ ಹತ್ರ ನೀನು ಸಾಕೋದು ಬೇಡ, ನನ್ನ ತಾಯಿ ಬದುಕಿದ್ದೀನಿ, ನಾನು ಇರೋವರೆಗೂ ನಾನು ನೋಡ್ಕೋತೀನಿ, ನನ್ನ ಮಗನ ಒಂದು ದಾರಿ ಮಾಡೋದು ನನ್ಗೆ ಗೊತ್ತಿದೆ. ನಿನ್ನಂಗೆ ಎಲ್ಲೋ ಇದ್ಕೊಂಡು ನೀನು ಅವ್ನು ದುಡ್ಡು ಕಟ್ಸ್ಬಿಟ್ರೆ ಆಗಲ್ಲ, ಪ್ರೀತಿ ಕೊಟ್ಟು ಅವ್ನು ಬುದ್ಧಿ ಕೊಟ್ಟು ಎಲ್ಲ ಕಲ್ಸೋಕ್ಕೆ ಹತ್ರ ಇರ್ಬೇಕು ಅಪ್ಪ ಅಮ್ಮದಿರು, ಗೊತ್ತಾಯ್ತಾ? ನಾನು ಇದ್ದೀನಿ, ನನ್ನ ಮಗನ ನನ್ನ ಹತ್ರ ಬಿಡು, ಯಾವಳ ಹತ್ರ ನಾನು ಬಿಟ್ಟು ಬುದ್ಧಿ ಕಲ್ಸೋದು ನನಗೆ ಬೇಕಾಗಿಲ್ಲ. ನಾನು ಸತ್ತೋಗಿಲ್ಲ, ಬದುಕಿದ್ದೀನಿ ನಾನು, ಬದುಕಿರೋವರೆಗೂ ನನ್ನ ಮಗನ ನಾನು ಬುದ್ಧಿ ಕಲಿಸ್ತೀನಿ.
ಆಯ್ತು, ಈಗ ಅಲ್ಲ ಅಲ್ಲ ಅಲ್ಲಾಗಿ ಮಾಡ್ಬಿಟ್ಟು ಎಲ್ಲಿ ಕಳಿಸ್ತೀಯ ಅವನ್ನ?
ನೀನು ಮನೆ ಕೊಡಿಸ್ತೇ ಇಲ್ವಾ ಹೇಳು, ನಾನು ನನ್ನ ಮಗ ಇಬ್ಬರು ಇರ್ತೀವಿ, ನನಗೆ ಮನೆ ಬೇಕು.
ಆಯ್ತು, ಅಲ್ಲಿಂದ ಅಲ್ಲಿಂದ ಎಲ್ಲಿ.
ಕಳಿಸ್ತೀವಿ ಅವನ್ನ?
ನಾನು ಅಲ್ಲಿಂದ ಸ್ಕೂಲಿಗೆ ಕಳಿಸ್ತೀನಿ.
ಯಾವ ಸ್ಕೂಲ್ಗೆ?
ನಾನು ಯಾವ್ದಾರು ಸ್ಕೂಲ್ ಕಳಿಸ್ತೀನಿ ಅಲ್ಲಿ ಹತ್ರ ಇರೋದನ್ನ. ನೀ ನನಗೆ ಹೇಳ್ಬೇಡ.
ಯಾವ ಹತ್ರ ಇರೋದ್ನ?
ನೀನು ನಿನ್ನಂಗೆ ಬ್ರ್ಯಾಂಡೆಡ್ ಸ್ಕೂಲಲ್ಲಿ ಓದ್ದೋರೆಲ್ಲ ಎಲ್ಲೆಲ್ಲಿ ಹೋಗಿ ಬಿದ್ದವ್ರೆ ಅಂತ ನನಗೆ ಗೊತ್ತದೆ. ನಾನು ಬುದ್ಧಿ ಕಲಿಸಿ ಒಬ್ಬ ಮನುಷ್ಯನಾಗಿ ಮಾಡಬೇಕು ನಾನು ಅವನ್ನ.
ಹಾ, ಅದಕ್ಕೆ.
ನನ್ನ ಹತ್ರ ಇರಲಿ ಮಗು, ನನ್ನ ಹತ್ರನೇ ಇರಲಿ, ಗೊತ್ತಾಯ್ತಾ? ನಿನ್ನಂಗೆ ಎಲ್ಲೆಲ್ಲ ಬಿಟ್ಟು ನಾನು ಓದ್ಸೋಕ್ಕೆ ನನ್ನ ತಾಯಿ ಸತ್ತೋಗಿಲ್ಲ ನಾನು.
ಹ್ಮ್
ನಾನು ಕೆಪಾಸಿಟಿ ಐತೆ ನನಗೆ, ಇಷ್ಟ ಬದುಕ್ತಾ ಇದ್ದೀನಿ ಅಂದರೆ ನನ್ನ ಮಗನಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಬದುಕ್ಸೋದು ನನಗೆ ಗೊತ್ತಿದೆ. ಓದು ಕರ್ಸ್ ನೋಡ್ಕೊ, ನಾನು ಯಾವ್ದಾರು ಸ್ಕೂಲ್ ಕಳ್ಸ್ಕೊತೀನಿ, ನಾನು ಬುದ್ಧಿ ಕಲ್ಸ್ಕೊತೀನಿ, ಗೊತ್ತಾಯ್ತಾ? ನನ್ನ ಮಗನ ನನ್ನ ಹತ್ರ ಬಿಟ್ಕೋತೀನಿ, ನೀನು ಮನೆ ಮಾಡಿಕೊಡು, ನಾನು ನನ್ನ ಮಗ ಬದುಕಬೇಕು, ಗೊತ್ತಾಯ್ತಾ?
ಹ್ಮ್
ಎಲ್ಲ ಬಿಟ್ಟು ನಾನು ಓದ್ಸೋದು ಬೇಡ ನೀನು.
ಹ್ಮ್
ಅವ್ರ ಮಿಸ್ಸು ಫೋನ್ ಮಾಡ್ತಾರೆ, ಮನೇಲಿರೋಳು ಹೇಳ್ತಾಳೆ ಹಿಂಗೆ ಹಿಂಗೆ ಮಾಡ್ತಾವನೆ ಇವನು, ಸರಿಯಾಗಿ ಕಲಿತಾ ಇಲ್ಲ ಬುದ್ಧಿ ಅಂತ ಉಗಿತಾರೆ ಅಲ್ಲೇನೆ. ನಿನ್ಗದು ತಲೇಲಿಲ್ಲ, ನೀನು ಎಲ್ಲೋ ಬಿದ್ದಿರ್ತೀಯ, ತಿಂಗ್ಳಿಗೋ ಆರು ತಿಂಗ್ಳಿಗೋ ಮನೆಗೆ ಹೋಯ್ತೀಯ. ಅವ್ನು ಎಲ್ಲಿ ಬಿದ್ದವನೋ ಎಲ್ಲಿ ಸತ್ತವನೋ ನಿನ್ಗೆ ಯಾಕೆ ಬೇಕದು?
ಹ್ಮ್ ಹ್ಮ್ ಹ್ಮ್
ಅಷ್ಟೇ ನಿಂದು. ನನಗೆ ಬೇಕು ನನ್ನ ಮಗು. ನನಗೆ ಇಷ್ಟು ಕಷ್ಟ ಆದರೂ ಇಲ್ಲಿಂದ ಎರಡು ಮೆಟ್ರೋ ಚೇಂಜ್ ಮಾಡಿ ಮೂರು ಅವರ್ ಆಗುತ್ತೆ ನನಗೆ ಮನೆಗೆ ಹೋಗೋಕ್ಕೆ. ಆದರೂ ನನ್ನ ಮಗನ ನೋಡ್ಕೊಬರಕ್ಕೆ ಹೋಗ್ತೀನಿ, ಯಾಕೆ ನಂಗೆ ಪ್ರೀತಿ ಇದೆ. ವಾರಕ್ಕೊಂದ್ಸರಿ ನಾನು ಹೋಗ್ತೀನಿ, ನೀನು ವಾರಕ್ಕೆ ಹೋಗ್ತೀಯಾ?
ಹ್ಮ್
ತಿಂಗ್ಳಿಗೋ ಆರು ತಿಂಗ್ಳಿಗೋ ಹೋಯ್ತೀಯ, ಯಾರ್ದೋ ಮನೆಗೆ ಹೋದಂಗೆ ನೆಂಟರು ಮನೆಗೆ ಹೋದಂಗೆ ಹೋಯ್ತೀಯ. ಆ ಮಗುಗೆ ಪ್ರೀತಿ ಎಲ್ಲಿರ್ತದೆ, ಬುದ್ಧಿ ಎಲ್ಲಿರ್ತದೆ, ಭಯ ಎಲ್ಲಿರ್ತದೆ?
ಹ್ಮ್
ನಾನು ಕಲ್ಸ್ಕೊತೀನಿ. ನೀನು ಮನೆ ಮಾಡಿಕೊಟ್ರೆ ನನ್ನ ಮಗ ನಾನು ಒಂತಾವಿರ್ಬೋದು, ಇಲ್ಲಾಂದರೆ ಯಾವಳ ಇಟ್ಕೊಂಡಿರೋ ತಾವು ನಿನ್ನ ಮಗನ ಬುದ್ಧಿ ಕಲಿಸ್ತೀನಿ ಅಂದರೆ ಮಗ ಕಲಿಯಲ್ಲ, ಗೊತ್ತಾಯ್ತಾ? ಒಂದು ಬ್ರಷು ಸರಿಯಾಗಿ ತೊ ಮಾಡಲ್ವಂತೆ, ಒಂದು ತಿಕ್ಕನೂ ನೆಟ್ಟಾಗಿ ತೊಳೆಯಲ್ವಂತೆ, ಗೊತ್ತಾಯ್ತಾ? ನಿನ್ನ ಥರನೇ ಬುದ್ಧಿ ಕಲ್ತ್ಕೊತಾವನೆ. ನನ್ನ ಹತ್ರ ಇರಲಿ ನನ್ನ ಮಗ, ಗೊತ್ತಾಯ್ತಾ? ನಂಗೆ ಕಲ್ಸೋದು ನಂಗೆ ಗೊತ್ತಿದೆ.
ಹ್ಮ್
ನೀನು ಮನೆ ಮಾಡಿಕೊಡ್ತೀಯ ಇಲ್ವಾ ಕರೆಕ್ಟಾಗಿ ಹೇಳ್ಬಿಡು. ನಾನು ನಿನ್ನಂಗೆ ಅಲ್ಕಂಡು ಅಲ್ಕಂಡು ಸಖತ್ ಕಷ್ಟಪಟ್ಟಿದ್ದೀನಿ ಕಣ, ಎಷ್ಟು ಕಣ್ಣೀರು ಹಾಕಿಸಿದ್ಯೋ ದೇವರು ನಿನ್ಗೆ ಯಾವತ್ತೋ ಒಂದಿನ ತೋರಿಸ್ತಾನೆ. ಬಾಯಲ್ಲಿ ಹೇಳ್ಬಾರ್ದು ಅಂತಾರೆ, ಆದರೆ ಹೇಳ್ತಾ ಇದ್ದೀನಿ ನಾನು, ತೋರಿಸ್ತಾನೆ ದೇವ್ರು ಒಂದಿನ.
ಹ್ಮ್ ಹ್ಮ್
ನನ್ನ ಕಣ್ಣೀರು ಪ್ರತಿಯೊಂದನ್ನು ತೋರಿಸ್ತಾನೆ. ಈಗ ಮನೆ ಮಾಡಿಕೊಟ್ಬಿಡೋದನ್ನ ನಾನು ಕೊನೆಯದಾಗಿ ಕೇಳ್ತಾ ಇದ್ದೀನಿ ನೋಡು. ಕಷ್ಟಪಟ್ಟು ಹುಡ್ಕಿದ್ದೀನಿ ನಾನು ತುಂಬ, ಅಲ್ದು ಅಲ್ದು ಯಾರ್ಯಾರನೋ ಕಾಂಟ್ಯಾಕ್ಟ್ ಮಾಡಿ ಹೋಗಿ ಮನೆನೂ ನೋಡ್ಕೊಂಡು ಬಂದಿದ್ದೀನಿ. ಅದೊಂದು ಮನೆ ಕೊಡಿಸ್ಬಿಡು ನನಗೆ. ಸುಮ್ಮನೆ ನನಗೆ ಇಲ್ದವೆಲ್ಲ ಆಟ ಆಡ್ಸ್ಕೊಂಡು ಇದು ಮಾಡೋಕ್ಕೆ ಬರಬೇಡ ನೀನು. ನನ್ನ ಕೈಗೆ ದುಡ್ಡು ಕೊಟ್ಬಿಟ್ಟು ನಾನು ಎಲ್ಲೂ ಎತ್ಕೊಂಡು ಆರೋಗಲ್ಲ, ಮನೆ ಕೊಡಿಸು
ಹ್ಮ್ ಹ್ಮ್
ಅಷ್ಟೇ. ಇವಾಗ ಫೈನಲ್ ಮಾತಾಡಿ ಮನೆ ಕೊಡಿಸು ನನಗೆ.
ಹ್ಮ್
ಇದೊಂದೇ ಆಪ್ಷನ್ ಇರೋದು, ಇನ್ನೆಲ್ಲ ಕಡೆ ಹುಡ್ಕಿ ಹುಡ್ಕಿ ಸಾಕಾಗದು. ಅಷ್ಟು ಕಮ್ಮಿಲಿ ಸಿಗಲ್ಲ ಕಟ್ಟಿರೋ ಮನೆ. ಹಳೆ ಮನೆ ಆದರೂ ಪರವಾಗಿಲ್ಲ, ಎಂಟು ವರ್ಷದ ಮೇಲಾಗಿದೆ ಅಂತೆ, ಗೇಟೆಲ್ಲ ಹೋಗಿದೆ, ಅದೆಲ್ಲ ಒಂದು ಸ್ವಲ್ಪ ರಿಪೇರಿ ಮಾಡ್ಸ್ಕೊಂಡು ಹೆಂಗೋ ಬದುಕತ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಕೊಡಿಸು.
ದುಡ್ಡು?
ಏನು ದುಡ್ಡು ದುಡ್ಡು ಇಷ್ಟೊತ್ತು ಏನು ಬೊಗಳಿದ್ ನಾನು?
ಆ ದುಡ್ಡು ಒಂದೇ.
ನಿಂದು ಎಲೆಕ್ಟ್ರಿಕ್ ಕಾರ್ ಅಂದಲ್ಲ, ಹೊಸ ಕಾರು ಮಾರ್ಬಿಟ್ಟು ಕೊಡು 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 ನನಗೆ. ನೀನು ಶೋಕಿ ಮಾಡಕ್ಕೆ ಇಟ್ಕೊಂಡಿದ್ದಿಲ್ಲ, ಎರಡೆರಡು ಕಾರು ಎರಡೆರಡು ಬೈಕ್ ಬೇಕಲ್ಲ ನಿನಗೆ.
ಹ್ಮ್.
ಇಪ್ಪತ್ತೆಂಟು ಬೈಕು ಇಪ್ಪತ್ತೆಂಟು ಅವಳು ಇವಳಿಗೆಲ್ಲ ನೋಡ್ಕೊಂಡಿರೋ ಬದಲು ನನಗೊಂದು ಮನೆ ಕೊಡಿಸು, ಗೊತ್ತಾಯ್ತಾ?
ಎಲೆಕ್ಟ್ರಿಕ್ ಕಾರ್ ಎಲ್ಲದೆ?
ನಿನ್ಗೆ ಅದೆಲ್ಲ ಹೇಳ್ಬೇಡ, ನೀನು ಏನೇ ಶೋಕಿ ಮಾಡ್ತೀಯ ಅಂತ ನನಗೆಲ್ಲ ಗೊತ್ತಾಗುತ್ತೆ.
ಎಲೆಕ್ಟ್ರಿಕ್ ಕಾರ್ ಎಲ್ಲದೆ ಎಲ್ಲದೆ ಅಂದೆ.
ನನ್ನ ಮಗನೇ ಹೇಳವನೆ, ಗೊತ್ತಾಯ್ತಾ? ನಿನ್ನ ಮಗನೇ ಹೇಳ್ದ ನನಗೆ, ನೀನೇನು ಶೋಕಿ ಮಾಡ್ತೀಯ ಅಂತ ಎಲ್ಲ ಗೊತ್ತದೆ ಅವನಿಗೆ.
ಏನಂತ? ಏನಂತ ಹೇಳ್ದ?
ನನಗೆ ಅದೆಲ್ಲ ಹೇಳ್ಬೇಡ ಕತೆ. ಈಗ ಮನೆ ಕೊಡಿಸ್ತೇ ಇಲ್ವಾ ಕೊನೆದಾಗ ಹೇಳು.
ಎಲೆಕ್ಟ್ರಿಕ್ ಕಾರ್ ಯಾರ ಹತ್ರ ಇದೆ ಅಂದೆ?
ಏ ನನಗೆ ಟೈಮ್ ಇಲ್ಲ, ಹೇಳಪ್ಪ ನೀನು.
ಅಷ್ಟಂತರ ತೆಪ್ಪಾದ್ರೆ ಜೀವನ ಕಷ್ಟ.
ಯಪ್ಪ, ನೀನು ಟೆಂಪ್ಟ್ ಆಗೋದು ಏನು ಕತೆ ಬೇಡ ನಿನಗೆ. ಈಗ ನನ್ನ ಗಂಟ್ಲರ್ಕೊಂಡು ಸಾಕಾಗದೆ, ಈಗ ಮಾತಾಡು ನೀನು.
ಹ್ಮ್. ಯಾಕೆ ಕಳ್ಕತಿ?
ಏ ಮನೆ ಕೊಡ್ಸೋ ನೀನು, ಜಾಸ್ತಿ ಮಾತಾಡಬೇಡ ನೀನು. ಎಂಟು ತಿಂಗಳಿಂದ ಆಟ ಆಡ್ಸಿ ಆಟ ಆಡ್ಸಿ ಸಾಯ್ಕಾಯ್ಸಿ ಸಾಯಿಸಿದ್ಯಾ ನನ್ನ.
ಏನ್ ಕಳ್ಕತಿ? ಹರ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ? ಹರ್ಕೊಂಡ್ರೆ ಬಗೆಹರ್ಬಿಡ್ತದ?
ಏ ನೀನು ಮನೆ ಕೊಡಿಸ್ತೇ ಇಲ್ವಾ ಅದನ್ನ ಹೇಳು, ಕತೆ ಹೇಳ್ಬೇಡ ಕಣ ನೀನು.
ಸಮಾಧಾನವಾಗಿದ್ರೆ ಜೀವನ.
ಅಪ್ಪ ನೀನ್ ಸಮಾಧಾನ, ನಾನು ಆರು ವರ್ಷದಿಂದ ನೋಡಿದೀನಿ ನಿನ್ ಸಮಾಧಾನನ, ಗೊತ್ತಾಯ್ತಾ?
ಹಾ.
ಬದುಕ್ತಾ ಇರೋಳು ನಾನು, ಒಂದೊಂದು ರೂಪಾಯಿ ಕಷ್ಟಪಡ್ತಿರೋಳು ನಾನು, ಬೀದಿ ಬೀದಿ ಅಲಿತಾ ಇರೋಳು ನಾನು, ದುಡಿತಾ ಇರೋಳು ನಾನು.
ಹ್ಮ್. ಹ್ಮ್.
ನೀನೇನು ಕೊಟ್ಟು ಇಲ್ಲಿ ಜೀವನ ನೋಡ್ತಾ ಇಲ್ಲ.
ಹ್ಮ್.
ಮನೆ ಕೊಡ್ಸು ನೀನು ಅಷ್ಟೇ, ನನಗೆ ಜಾಸ್ತಿ ಮಾತಾಡಬೇಡ ನೀನು.
ಇನ್ನು ಹೋಯ್- ಇನ್ನು ಕೈ ಬಿಟ್ಟು ಒಂದ್ ವರ್ಷ ಆಗಿಲ್ಲ, ಇನ್ನು ಒಂದ್ ವರ್ಷಕ್ಕಿಂತ ಅದು ಆಗ್ತಾತಿ.
ಏ ನೀನು ಕೈ ಬಿಟ್ಟು ಎಲ್ಲ ಒಂದು ವರ್ಷ ಆಯ್ತು, ಎರಡು ವರ್ಷ ಆಗೈತೆ. ಎರಡು ವರ್ಷದಿಂದ ಅನ್ನ ತಿನ್ಕೊಂಡು ಬದುಕ್ತಾ ಇದ್ದೀನಿ, ಗೊತ್ತಾಯ್ತಾ?
ಆಯ ನಿನ್ ಮಕ್ಕೆ. ಹ್ಮ್.
ನನ್ನ ಕೈ ಆಪ್ರೇಷನಿಂದ ಡೇಟು ನೀನು ನೆನ್ಪಿಟ್ಕೋ, ಗೊತ್ತಾಯ್ತಾ?
ಇಷ್ಟೇ ನಿನ್ ಜೀವನ.
ಜಾಸ್ತಿ ಮಾತಾಡಬೇಡ ನೀನು.
ಹ್ಮ್ ಒಂದ್ ವರ್ಷಕ್ಕೆ ಒಂದ್ ವರ್ಷಕ್ಕೆ ಏನೇನ್ ಆಗ್ತಾ ಮಗನ ಅರ್ಥ ಆಯ್ತಾ?
ಏ ನೀನು, ನಾನೇನು ಬೀದಿಗೆ ಬಂದಿಲ್ಲ ಕಣ, ಮನೆ ಬಾಡಿಗೆ ಕಟ್ಕೊಂಡು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಯಾವಳ ಹತ್ರ ಬೇಡಕ್ಕೆ ಹೋಗಿಲ್ಲ ನಾನು.
ಅಲ್ಲ, ಒಂದ್ ವರ್ಷಕ್ಕೆ ನಿನ್ ಜೀವನ ಏನಂತ ಅರ್ಥ ಆಯ್ತಾ ನಿಂಗೆ?
ಏ ನೀನು ಜಾಸ್ತಿ ಆಟ ಆಡ್ಸ್ಬೇಡ ಕಣ, ಮಾತಾಡ ಮಾತಾಡ ಮಾತಾ ಮಾತಾಡ.
ಒಂದ್ ವರ್ಷಕ್ಕೆ.
ಬಡವ್ರ ಮನೆ ಹೆಣ್ಮಕ್ಳು ಸಿಕ್ಕಿದ್ರೆ ಕೆಲವೊಬ್ರಿಗೆ ಏನೋ ಒಂಥರ ಯೂಸ್ ಮಾಡ್ಕೊಂಡು ಒಂದು ಎರಡು ದಿನಕ್ಕೆ ಬಿಟ್ಬಿಡ್ಬೋದು. ಆಮೇಲೆ ಅವ್ರ ಕಡೆ ಯಾರೂ ಕೇಳೋರು ಇರಲ್ಲ. ಆಮೇಲೆ ಹೆಣ್ಣಿನ ಮನೆಯವ್ರು ಏನಾದರೂ ಬಡವರಾಗಿದ್ದರೆ ಅವ್ರಿಗೆ ಸ್ವಲ್ಪ ಇಲ್ಲ ನಾನು ವರದಕ್ಷಿಣೆ ತಗೊಳ್ದೆ ಮದುವೆ ಆಗ್ತೀನಿ ಅಂತ ಹೇಳಿ ಏನೋ ಒಂದು ಇದನ್ನು ತೋರಿಸ್ಬಿಟ್ಟು ಮದುವೆ ಆಗಿಬಿಡ್ತಾರೆ. ಇಂಥವ್ರು ಇರ್ತಾರಲ್ಲ, ಇಂಥವ್ರು ಹಂಗೆ ಮಾಡೋದು. ಹಠ ಮಾಡಿ ಬೇಕು ಬೇಕು ಅಂತ ಹೇಳಿ ಲಾಸ್ಟಿಗೆ ಕೂತ್ಕೊಂಡು ಇದು ಮಾಡಿ, ಅದು ನನ್ನದು ಒರ್ಜಿನಲ್ ಹೆಸ್ರಿಗೆ ಅದು ಹೆಸ್ರು ಬಲ ಕೂಡಿ ಬಂದಿಲ್ಲ ಅಂತೇಳಿ ಹುಟ್ಟಿದ ಹೆಸ್ರು ಕೇಳ್ಕೊಂಡು ಅದರೊಳಗಡೆ ಕೂಡಿ ಬರುತ್ತೆ ಅಂತ ಇದು ಮಾಡ್ಕೊಂಡು ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮದುವೆ ಮಾಡ್ಕೊಬಿಟ್ಟ ಈ ಪುಣ್ಯಾತ್ಮ. ಬರೀ ಮೂರು ತಿಂಗ್ಳು ಯೂಸ್ ಮಾಡ್ಕೊಳ್ಳೋಕ್ಕೆ ಇಂಥ ನನ್ನ ಮಕ್ಳಿಗೆ ಯಾರು ದುಡ್ಡು ಕೊಟ್ಟರು ಸಿಗ್ತಾಯಿದ್ರು. ನಮ್ಮಂಥವ್ರನ್ನ, ಅದರಲ್ಲೂ ಬಡವ್ರ ಮನೆಯವ್ರನ್ನ ಚೆನ್ನಾಗಿ ಆಟ ಆಡ್ಸೋಕ್ಕೆ ಮದುವೆ ಮಾಡ್ಕೋತಾರೆ. ತೋರ್ಸ್ಕೊಳಕ್ಕೆ ಮಾತ್ರ ಬ್ರಾಂಡೆಡ್ ತೋರ್ಸ್ಕೊತಾನೆ, ಕೀಳು ಮಟ್ಟದಲ್ಲಿ ಇಳಿದು ಕೂತಿದ್ದಾನೆ. ಹೆಂಡ್ತಿ ಇದ್ರೂ ಬೇರೆ ಬೇರೆಯವರೇ ಬೇಕು ಇವನಿಗೆ. ಸಿಕ್ಕಾಪಟ್ಟೆ ದುಡ್ಡಿನ ವ್ಯವಹಾರ ಇದು ಎಲ್ಲ ಚೆನ್ನಾಗಿ ಮಾಡ್ತಾನೆ. ಹೆಂಡ್ತಿ ಕಟ್ಕೊಂಡಿರೋ ಹೆಂಡ್ತಿಗೆ ಒಂದು ಮರ್ಯಾದೆನೂ ಕೊಡಲ್ಲ. ಇಲ್ಲ ಅವಳ ಜೀವನ ಹಿಂಗಾಯ್ತಲ್ಲ ಅಂತ ಒಂದಿಷ್ಟು ಯೋಚನೆ ಮಾಡಿ ಕೊರಗಿದ್ದು ಇಲ್ಲ. ಚೆನ್ನಾಗಿ ಶೋಕಿ ಮಾಡ್ಕೊಂಡು ಅವ್ರವ್ರಿಗೆಲ್ಲ ಸೇವೆ ಮಾಡ್ಕೊಂಡು ಅವ್ರವ್ರಿಗೆಲ್ಲ ದುಡ್ಡು ಕೊಟ್ಕೊಂಡು ಅವ್ರವ್ರ ಮಕ್ಳುಗಳು ಮದುವೆ ಮಾಡ್ಕೊಂಡು ಸಾವ್ತಿದ್ದೀರನ್ನ ತಂದಿಟ್ಕೊಂಡು ಚೆನ್ನಾಗೆ ಬದುಕ್ತಾ ಇದ್ದಾನೆ. ನನಗೆ ಮಾತ್ರ ನೋಡಿ ಆರು ವರ್ಷ ಆಯಿತು ನನಗೆ ಆಕ್ಸಿಡೆಂಟಾಗಿ, ಒಂದು ದಿನವೂ ಏನಕ್ಕೂ ಖರ್ಚು ಮಾಡಲ್ಲ, ಒಂದು ಏನಕ್ಕೂ ದುಡ್ಡು ಕೊಡಲ್ಲ. ಒಂದು ಮೆಡಿಸಿನ್ ಖರ್ಚಿಗೋ ಒಂದು ಏನಕ್ಕೂ ಅಷ್ಟೇ, ಒಂದು ರೂಮಲ್ಲಿ ತಗೊಂಡೋಗಿ ಕೂಡಾಕ್ಬಿಟ್ಟು ನರ್ಕದಲ್ಲಿ ನರ್ಕ ತೋರಿಸಿದ್ದಾರೆ. ಅಲ್ಲಿಂದ ನಾನು ಇವತ್ತು ಕೈಯ ಕೈ ಬಿದ್ದಿದ್ದು ದೇವರು ಒಂದು ದಾರಿ ಕೊಟ್ಟನೋ ಏನೋ ಗೊತ್ತಿಲ್ಲ, ಈ ಪೀಡೆಗಳೆಲ್ಲ ಬಿಟ್ಟು ತೊಲಗ್ತವೆ ಅಂತ ದೇವರು ಕೈ ಮುರಿದ್ನೇನೋ ಗೊತ್ತಿಲ್ಲ. ಆ ಕೈ ಮುರಿದಾದ್ಮೇಲೆ ಈ ಪೀಡೆಗಳೆಲ್ಲ ಬಿಟ್ಟೇ ಹೋಗ್ಬಿಟ್ಟು ನನ್ನನ್ನು. ಕಾಲಾಗ್ತಿರ್ಲಿಲ್ಲ, ಇನ್ನು ಕೈಯೂ ಆಗಲ್ಲ ಬಿಡು ಅಂತೇಳಿ ಹಾಸ್ಪಿಟ್ಲಲ್ಲಿ ಬಿಟ್ಟು ಹೋಗಿದ್ದವರೆಲ್ಲ.
ಇವ ಅವತ್ತು ಅಷ್ಟು ಕಷ್ಟಪಟ್ಟು ಆಶ್ರಮಕ್ಕೆ ಹೋಗಿ ನಾನು ಒಂದು ಜೀವನ ರೂಪಿಸ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ದೇವರಾಣೆ ನನಗೆ ಮಾತ್ರ ಗೊತ್ತಿದೆ. ಇವತ್ತು ಈ ವ್ಯಕ್ತಿ ಎಲ್ಲ ಶೋಕಿ ಮಾಡ್ಕೊಂಡು ಚೆನ್ನಾಗೇ ಬದುಕ್ತಿದ್ದಾನೆ. ಹೆಂಡ್ತಿ ಹಿಂಗಾಗಿದ್ದಾಳೆ ಅಂತ ಒಂಚೂರು ಚಿಂತೆ ಇಲ್ಲ. ಅವ್ರ ಅಣ್ಣ ನಮ್ಮ ಮಗನ ಕೈಲಿ ನನ್ನ ರೋಡಲ್ಲಿ ಬೀಳಿಸಿ ಅವತ್ತು ಆ ಪರಿಸ್ಥಿತಿಗೆ ತಂದು ಇವತ್ತು ಅವ್ರ ಫ್ಯಾಮಿಲಿಯವ್ರು ಒಬ್ಬರೂ ನೋಡಲ್ಲ ನನ್ನನ್ನು.
ಮದುವೆ ಆಗುವಾಗ ಕಳ್ಳನ ಥರ ಇದ್ಕೊಂಡು ಇವಾಗ ನೋಡಿ ಎಂಥ ಆಟ ಆಡಿಸ್ತಿದ್ದಾನೆ ನನ್ನ ಲೈಫಲ್ಲಿ. ಕಾಲಿಲ್ದಂಗೆ ಮಾಡಿ ಅವ್ರ ಫ್ಯಾಮಿಲಿ ಕಡೆಯಿಂದ ಆಕ್ಸಿಡೆಂಟ್ ಮಾಡಿಸಿ ಇವತ್ತು ನನ್ನ ಬೀದಿಲಿ ಬಿಟ್ಟಿದ್ದಾನೆ. ಎರಡು ದಿನ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಬೇಕಾಗಿತ್ತು, ಒಂದು ಮಗು ಹುಟ್ಟಿಸೋಕ್ಕೋಸ್ಕರ ಬೇಕಾಗಿತ್ತು. ದುಡ್ಡು ಕೊಟ್ಟರೆ ಯಾರು ಬೇಕಾಗಿರೋ ಸಿಗ್ತಾ ಇದ್ರಲ್ವ, ನಾನೇ ಯಾಕೆ ಬೇಕಾಗಿತ್ತು? ಬಡವ್ರ ಮನೆ ಹೆಣ್ಮಕ್ಳು ಅಂದರೆ ಹೆಂಗೆ ಯೂಸ್ ಮಾಡ್ಕೋತಾರೆ ಇಂಥ ಕಳ್ಳ ನನ್ನ ಮಕ್ಕಳು ನೋಡಿ. ಅದಕ್ಕೆ ಹೆಣ್ಮಕ್ಳುಗಳು ಮದುವೆ ಆಗಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಅಪ್ಪ ಅಮ್ಮದಿರು ಅದರಲ್ಲೂ ಎಲ್ಲ ಸೇರಿ ಹಳ್ಳಕ್ಕೆ ತಳ್ಳಿಬಿಡ್ತಾರೆ. ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ತಪ್ಪು ಅಂತ ಹೇಳ್ತಾರೆ. ಮದುವೆ ಆಗಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಅಪ್ಪ ಅಮ್ಮದಿರು ಅದರಲ್ಲೂ ಎಲ್ಲ ಸೇರಿ ಹಳ್ಳಕ್ಕೆ ತಳ್ಳಿಬಿಡ್ತಾರೆ. ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ತಪ್ಪು ಅಂತ ಹೇಳ್ತಾರೆ. ಅರೆ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡ್ರು ಇವಾಗ ನ್ಯಾಯ ಕೇಳೋಕ್ಕೆ ನ್ಯಾಯ ಹೇಳೋಕ್ಕೆ ಯಾವನೂ ಬರ್ತಿಲ್ಲ. ಅದಕ್ಕೆ ಹೆಣ್ಮಕ್ಳುಗಳು ಸ್ವಲ್ಪ ತಾಳ್ಮೆಯಿಂದ ಇದ್ದು ಮದುವೆಯಾಗಿ, ಇಂಥ ನನ್ನ ಮಕ್ಳನ್ನ ಮದುವೆ ಆಗಿಬಿಟ್ರೆ ಲೈಫ್ ಲಾಂಗು ನೆಮ್ಮದಿನೂ ಇಲ್ಲ, ಈತ ಡಿವೋರ್ಸು ಕೊಡಲ್ಲ, ಈತ ನೆಮ್ಮದಿಯಾಗಿ ಬದುಕೋಕ್ಕೂ ಬಿಡಲ್ಲ ಇಂಥ ನನ್ನ ಮಕ್ಕಳು, ಕಚಡ ನನ್ನ ಮಕ್ಕಳು. ಕಾಲು ಹಿಂಗಾಯ್ತು, ಲೈಫು ನೋಡ್ಕೊಳ್ಳೋದೇ ನನ್ನ ದೊಡ್ಡ ಕಷ್ಟ ಆಗೈತೆ. ಬೀದಿ ಬೀದಿ ಅಲ್ಕೊಂಡು ತಿರುಗಲಿ ಅಂದ್ಬಿಟ್ಟು ಒಂದು ಮನೆಯೂ ಕೊಡ್ತಾಯಿಲ್ಲ. ಅವಳು ಇವಳಿಗೆಲ್ಲ ಸೇವೆ ಮಾಡ್ಕೊಂಡು ಚಂಗ್ಲು ಬಾರಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಎರಡು ನಾಲ್ಕು ಕಾರುಗಳು ಇಟ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ದಾನೆ. ನನ್ನನ್ನು ಮಾತ್ರ ಕಾಲು ಮುರಿದು ಬೀದಿಲಿ ಕೂರಿಸಿ ಇವತ್ತು ಬೀದಿ ಬೀದಿಲೂ ನಾನು ಒಂದು ಕಷ್ಟಪಡೋ ಪರಿಸ್ಥಿತಿಗೆ ತಂದಿಟ್ಟಿದ್ದಾನೆ. ಅವತ್ತು ಐದು ನಿಮಿಷಕ್ಕೆ ಮಾಡಿದ್ದು ಆಕ್ಸಿಡೆಂಟು ಇವ್ರ ಫ್ಯಾಮಿಲಿ ಕಡೆಯಿಂದ ಆಗಿದ್ದು. ಇಷ್ಟೆಲ್ಲ ಮೋಸ ಮಾಡ್ಕೊಂಡು ಬದುಕ್ತಾ ಇದ್ದಾನೆ ನೋಡಿ. ಇನ್ನೂ ಕಷ್ಟ ಹಾಕೊಂಡ್ಮೇಲೆ ಕಷ್ಟ ಕೊಡ್ತಾನೆ. ನನ್ನ ಮನೆ ಮಾಡಿಕೊಡು ಅಂದರೆ ಮಾಡಿಕೊಡ್ತಿಲ್ಲ, ನನ್ನ ಮಗುನೂ ನನ್ನ ಹತ್ರ ಬಿಡ್ತಿಲ್ಲ. ಮಗುನೂ ಎಲ್ಲೋ ಬಿಟ್ಬಿಟ್ಟು ಒಳ್ಳೆ ನೆಂಟರು ಮನೆಗೆ ಹೋದಂಗೆ ಹೋಗ್ತಾನೆ, ಯಾವಳ್ದೋ ಮನೆಗೆ. ಅಲ್ಲಿ ಬಿಟ್ಟಿದ್ದಾನೆ ಮಗುನ. ಸಖತ್ ಟಾರ್ಚರ್ ಕೊಡ್ತಾ ಇದ್ದಾನೆ, ಅವನಿಂದ ಬದುಕಕ್ಕೂ ಆಗ್ತಿಲ್ಲ, ಹಂಗೆ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ನಾನು ಬಾಡಿಗೆ ಮನೇಲಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಕೊಂಡು ದುಡಿಬೇಕು, ನನಗೂ ಕಷ್ಟ ಆಗ್ತಿದೆ. ವೀಲ್ ಚೇರ್ ಇದ್ಕೊಂಡು ಎಷ್ಟು ಕಷ್ಟಪಡೋಕ್ಕೆ ಸಾಧ್ಯ ಒಂದು ಹೆಣ್ಮಗಳು? ಹಿಂಗೆ ಮಾಡಿ ಬೀದಿಲಿ ಬಿಟ್ಟಿದ್ದಾನೆ. ತಾಲಿ ಕಟ್ತೋಳು ಅಂತನೂ ಒಂಚೂರು ಕರುಣೆ ಇಲ್ಲ. ಎರಡು ದಿನ ಯೂಸ್ ಮಾಡ್ಕೊಂಡು ಅಷ್ಟೇ, ಆಮೇಲೆ ಹೆಂಡ್ತಿ ಅನ್ನೋದು ನೋಡ್ತಿರ್ಲಿಲ್ಲ. ಇವಾಗ ಅವಳು ಇವಳು ನೋಡ್ಕೊಂಡು ಆರಾಮಾಗಿದ್ದಾನೆ. ಅವ್ರ ಅದಕ್ಕೆ ಅಣ್ಣದಿರನ್ನ ಉದ್ಧಾರ ಮಾಡಬೇಕಂತೆ, ಅವ್ರ ಫ್ಯಾಮಿಲಿಯವ್ರನ್ನ ಉದ್ಧಾರ ಮಾಡಬೇಕಂತೆ, ನಾವೆಲ್ಲ ಬೇಕಾಗಿಲ್ವಂತೆ. ಹೆಂಗಿದ್ದೆ ಹೆಂಗೆ ಮಾಡಿಬಿಟ್ಟು ಇವತ್ತು ನನ್ನ ಲೈಫ್ನ ಬೀದಿಲಿ ವೀಲ್ ಚೇರ್ ಮೇಲೆ ಕೂರೋ ಹಂಗೆ ಮಾಡಿಬಿಟ್ಟು ಮನೆ ಇಲ್ಲ ಮಠ ಇಲ್ಲ ನಂಗೆ ಮಾಡಿ ಎಷ್ಟು ನರ್ಕದ ಮೇಲೆ ನರ್ಕ ಕೊಡ್ತಾ ಇದ್ದಾನೆ. ಹೆಂಗಿದ್ದೋಳನ್ನ ಯಾವ ಪರಿಸ್ಥಿತಿಗೆ ತಂದಿದ್ದಾನೆ ಇವತ್ತು.
ಬಡವ್ರ ಮನೆ ಹೆಣ್ಮಕ್ಳುಗಳು ಅಂತ ಮದುವೆ ಮಾಡ್ಕೊಬಿಡ್ತಾರೆ. ಆಮೇಲೆ ಯಾರು ಹೆಂಗೂ ಹೇಳೋರಿರಲ್ಲ, ಕೇಳೋರಿಲ್ಲ, ಹೆಂಗೆ ಬೇಕಾದ್ರೂ ಆಟಾಡ್ಸ್ಬೋದು ಅಂತ ಹೇಳ್ಬಿಟ್ಟು ಈ ತವ್ರ ಮನೇಲಿರೋ ನನ್ನ ಮಕ್ಕಳು, ಅಣ್ಣ ತಮ್ಮದಿರೋ ನನ್ನ ಮಕ್ಕಳು ಗಟ್ಟಿಗಿದ್ರೆ ಹೆಂಗಾರು ಮಾಡ್ಬೋದು. ಅವ್ರ ಹೆಂಡ್ತಿದ್ದಿನೆಲ್ಲ ಚೆನ್ನಾಗಿ ನೋಡ್ಕೋತಾರೆ. ಅಕ್ಕ ತಂಗಿ ಬಾಳೆ ಏನಾಯಿತು ಅಂತ ಯಾ ನನ್ನ ಮಕ್ಕಳು ನೋಡಲ್ಲ. ಅಂಥದ್ರಲ್ಲಿ ಈ ಗಂಡ ಗಂಡ ಅನ್ನೋ ಪ್ರಾಣಿಗಳು ನನ್ನ ಮಕ್ಳಿಗೆ ಅಕ್ಕ ತಂಗಿದಿರು ಇರಲ್ವಲ್ಲ, ಅವ್ರಿಗೆ ನಮ್ಮ ಕಷ್ಟಗಳು ಅರ್ಥ ಆಗಲ್ಲ. ಯೂಸ್ ಮಾಡ್ಕೊಳ್ಳೋ ಅಷ್ಟು ದಿನ ಕೆಲಸದ ಆಳ್ ಥರ ಯೂಸ್ ಮಾಡ್ಕೊಂಡು ಆಮೇಲೆ ಬೀದಿಲಿ ಬಿಟ್ಬಿಡ್ತಾರೆ. ಇವತ್ತು ವೀಲ್ ಚೇರಲ್ಲಿ ಹೆಂಗಾರ ಮಾಡ್ಕೊಂಡು ಸಾಯ್ಲಿ ಅಂದ್ಬಿಟ್ಟು ಬೀದಿಲಿ ಬಿಟ್ಟವನೆ. ಇವ್ನು ಮಾತ್ರ ಆರಾಮಾಗಿ ಎರಡೆರಡು ಕಾರ್ ಇಟ್ಕೊಂಡು ಅವಳನ್ನ ಇವ್ಳನ್ನ ಇಟ್ಕೊಂಡು ಎಲ್ಲ ಚೆನ್ನಾಗಿ ಯೋಜನೆ ಮಾಡ್ಕೊಂಡು ಚೆನ್ನಾಗಿ ಬದುಕ್ತಾ ಇದ್ದಾನೆ. ಇವನು ಬಾಳೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇಷ್ಟು ದಿನ ಎಲ್ಲೂ ಇವನ ಫೋಟೋ ಬರಬಾರ್ದು ಅಂತೇಳಿ ನಾನು ಇಷ್ಟನೇ ಇರ್ತಿರ್ಲಿಲ್ಲ ಇವನ ಬಗ್ಗೆ ಹೇಳೋದಕ್ಕೆ. ಬಟ್ ಇವತ್ತು ತುಂಬ ನೋವಿಂದ ಇವನ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೀನಿ. ನನ್ನ ಲೈಫ್ನೇ ಹಾಳು ಮಾಡಿದ ವ್ಯಕ್ತಿ ಇವನು. ಇದು ಅವ್ರ ಅಪ್ಪ ಅಮ್ಮ. ಇವ್ರ ಮದುವೆ ಆಗಿ ನಾಲ್ಕು ವರ್ಷ ನನ್ನ ಜೊತೆಲೇ ಇದ್ಲು ನಮ್ಮ ಅತ್ತೆ. ಅವಳು ಒಂದಷ್ಟು ಹೇಳ್ಕೊಟ್ಟು ಹೇಳ್ಕೊಟ್ಟು ಸಖತ್ತಾಗಿ ನನ್ನ ಲೈಫ್ ಹಾಳು ಮಾಡಿದ್ಲು. ಅವರಪ್ಪ ಏನೋ ತೀರೋದ್ರು ನನ್ನ ಮದುವೆ ಆಗಿ ಮೂರು ತಿಂಗಳಿಗೆ. ಇವರು ಹೆಬ್ಬೂರಿಂದ ಒಳಗಡೆ ಹೋಗಬೇಕು, ಅಗ್ರಹಾರ ಅನ್ನೋ ಊರವರು. ಬಟ್ ಸಖತ್ ಟಾರ್ಚರ್ ಕೊಟ್ಟು ಇವತ್ತು ಜೀವನ ಈ ಥರ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣನೇ ಇವನು ನನ್ನ ಗಂಡ. ಇದು ಇವನ್ ಪೂರ್ತಿ ಫ್ಯಾಮಿಲಿ. ಯಾಕೆ ಹಿಂಗೆ ಮಾಡ್ತಾಯಿದ್ಯಾ ಅಂತ ಯಾರೂ ಕೇಳಲ್ಲ. ಎಲ್ಲ ಅವನ್ನ ಚೆನ್ನಾಗಿ ಇದು ಮಾಡ್ಕೊಂಡು ಚೆನ್ನಾಗಿ ದುಡ್ಡು ತಿನ್ಕೊಂಡು ಅವನ ಹತ್ರ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ಇವ್ರದ್ದು ಇವ್ರ ಪೂರ್ತಿ ಅಷ್ಟೇ, ಇವ್ರ ಫ್ಯಾಮಿಲಿಯವರೆಲ್ಲ ಮೋಸ ಮಾಡ್ಕೊಂಡು ಬದುಕೋಂಥವ್ರೇನೆ. ನನಗೆ ಈ ಥರ ಆಗಿದೆಯಲ್ಲ ಅಂತ ಯಾ ನನ್ನ ಮಕ್ಕಳು ನ್ಯಾಯ ಕೊಡ್ಸೋಕೆ ಬರ್ತಿಲ್ಲ. ಬಡವ್ರ ಮನೆ ಹೆಣ್ಮಕ್ಳು ಅಂತ ಮದುವೆ ಮಾಡ್ಕೊಬಿಟ್ಟು ಇವತ್ತು ನರ್ಕದಲ್ಲಿ ನರಕ ತೋರಿಸ್ತಿದ್ದಾರೆ ಎಲ್ಲ ಸೇರ್ಕೊಂಡು. ಬರೀ ಶೋಕಿಗೆ ಮದುವೆ ಮಾಡ್ಕೊಳ್ಳೋ ನನ್ನ ಮಕ್ಳಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಅವರಿಗೆ ಗಂಡ ಹೆಂಡ್ತಿ ಸಂಬಂಧ ಅಂದರೆ ಏನು, ತಾಳಿ ಕಟ್ಟೋದ್ರ ಹಿಂದೆ ಏನೆಲ್ಲ ಇದಿರುತ್ತೆ ಅನ್ನೋದನ್ನು ಯಾ ನನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ. ಕೆಲವೊಬ್ಬರು ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮದುವೆ ಆಗ್ಬಿಟ್ಟು ಹೆಂಡ್ತಿನ ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ಎಲ್ಲೋ ಅವ್ರವ್ರಿಗೆ ಇಷ್ಟ ಬಂದಿದ್ದು ಜೀವನ ಮಾಡ್ಕೊಂಡು ಬಿದ್ದಿರ್ತಾರೆ. ಇಂಥ ನನ್ನ ಮಕ್ಕಳು ಅಯೋಗ್ಯ ನನ್ನ ಮಕ್ಳಿಗೆ ಏನಕ್ಕೆ ಹೆಂಡ್ತಿ ಬೇಕು, ತಾಳಿ ಯಾಕೆ ಕಟ್ಟಬೇಕು, ಏನಕ್ಕೆ ಸಂಸಾರ ಬೇಕು? ಮಕ್ಳುಗಳ್ನ ಹುಡ್ಸ್ಬಿಟ್ಟು ಎಲ್ಲೆಲ್ಲೋ ಬಿಟ್ಬಿಟ್ಟು ಚಂಗ್ಲರು ಹೊಡ್ಕೊಂಡಿದ್ರೆ ಅದಕ್ಕೆ ಬೆಲೆ ಒಂದು ಏನಿರುತ್ತೆ? ಇವ್ರಿಗೆಲ್ಲ ಯಾಕೆ ಬೇಕು ಸಂಸಾರ? ಮಕ್ಳುಗಳು ಯಾಕೆ ಬೇಕು? ಹೆಂಡ್ತಿದೀರು ಯಾಕೆ ಬೇಕು? ಹೆಂಡ್ತಿ ಹಿಂಗೆ ಆಗ್ಬಿಟ್ಲು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಊರೂರು ಅಲ್ಕೊಂಡು ಬಿದ್ದಿದ್ದಾನೆ. ಹೆಂಡ್ತಿ ಹಿಂಗೆ ಮಾಡೋಕ್ಕೆ ಕಾರಣ ಏನು ಅಂದರೆ ಅವ್ರ ಅಣ್ಣನ ಮಗ ನನ್ನನ್ನು ಬೀಳಿಸಿದ್ದು. ನಾನಾಗಿ ನಾನು ಬಿದ್ದು ನಾನು ಮಾಡ್ಕೊಂಡಿರೋದಂತಲ್ಲ. ಅವ್ರ ಅಣ್ಣನ ಮಗ ನನ್ನ ರೋಡಲ್ಲಿ ಬೀಳಿಸಿ ಇವತ್ತು ನನ್ನ ಈ ಪರಿಸ್ಥಿತಿಗೆ ತಂದರು. ಯಾ ನನ್ನ ಮಕ್ಕಳು ಇವತ್ತು ಯಾರು ಏನೋ ಒಂದು ರೂಪಾಯಿ ಕೊಡ್ತಿಲ್ಲ, ಯಾರು ನೋಡ್ಕೊತಿಲ್ಲ. ಒಂದು ಮನೆ ಮಾಡಿಕೊಡು ಅಂದರು ಮಾಡಿಕೊಡ್ತಾ ಇಲ್ಲ. ಇಷ್ಟೆಲ್ಲ ನರ್ಕದಲ್ಲಿ ನರಕ ತೋರಿಸ್ಕೊಂಡು ಬದುಕ್ತಿದ್ದಾರೆ ಇವರೆಲ್ಲ. ಎಂಜಾಯ್ ಮಾಡ್ಕೊಂಡು ಬದುಕ್ತಿದ್ದಾನೆ, ಎಲ್ಲನೂ ಗೊತ್ತಿದೆ. ಆದರೆ ಏನು ಮಾಡೋದು, ಏನೂ ಮಾಡೋಕ್ಕಾಗದಿರೋ ಪರಿಸ್ಥಿತಿಲಿ ನಾನು ಇದ್ದೀನಿ. ಅದನ್ನೇ ಅಸ್ತ್ರ ಮಾಡ್ಕೊಂಡು ನನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾನೆ ಇವನು.
ಮಗು ಹುಟ್ಟಿದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು ನನಗೆ. ಆವಾಗಲೂ ಯಾರನ್ನೋ ಒಬ್ಳನ್ನ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಚಂಗ್ಲೆತ್ಕೊಂಡು ಅಲ್ಲಿ ಇಲ್ಲಿ ಬಿದ್ದಿರೋನು. ಸುಮ್ಮನೆ ದುಡ್ಡು ಕೊಟ್ಬಿಡೋನು ಅಷ್ಟೇ. ಆಸ್ಪತ್ರೆಯಲ್ಲಿ ಯಾರು ಬಿದ್ದಿದ್ರು, ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದೀನಿ ಇವನ ಹತ್ರ. ಬರೀ ಇವ್ನು ಮದುವೆ ಆದಾಗಿಂದ ಬರೀ ಹಾಸ್ಪಿಟ್ಲು ನೋಡೋದೇ ಆಯಿತು. ಲಾಸ್ಟ್ಗೂ ಇವ್ರ ಫ್ಯಾಮಿಲಿಯವ್ರ ಕಡೆಯಿಂದ ಆಕ್ಸಿಡೆಂಟ್ ಮಾಡಿ ವೀಲ್ ಚೇರ್ಗೆ ತಂದ್ಬಿಟ್ಟು ಇವತ್ತು ಬೀದಿಲಿ ಬಿಟ್ಟಿದ್ದಾನೆ. ಎಷ್ಟು ಕಷ್ಟಪಟ್ಕೊಂಡು ಬದುಕ್ತಿದ್ದೀನಿ ಅಂದರೆ ಒಂದು ರೂಪಾಯಿ ಯಾವನೂ ಕೊಡೋನಿಲ್ಲ ಇಲ್ಲಿ. ಆದರೂ ನೆಮ್ಮದಿನೂ ಕೊಡ್ತಾಯಿಲ್ಲ. ಮನೆ ಮಾಡಿಕೊಡು ಅಂದರೂ ಮಾಡಿಕೊಡ್ತಿಲ್ಲ. ಮಗುನೂ ನನ್ನ ಹತ್ರ ಬಿಡ್ತಿಲ್ಲ. ಸಿಕ್ಕಾಪಟ್ಟೆ ಟಾರ್ಚರ್ ಇಡ್ತಾ ಇದ್ದಾನೆ.